ವಚನ ಸಾಹಿತ್ಯ ಮತ್ತು ಬಸವ ಮೂರ್ತಿಯ ಭವ್ಯ ಮೆರವಣಿಗೆ. Independent Sangram Newsಗೆ ಸ್ವಾಗತ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಬಸವೇಶ್ವರ ಪೀಠವು ಬಸವೇಶ್ವರ ಜಯಂತಿ ನಿಮಿತ್ತ ಮಾರ್ಚ್ 13ರಿಂದ 15ರವರೆಗೆ ಸುವರ್ಣ ಮಹೋತ್ಸವ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿತ್ತು. ಕೊನೆಯ ದಿನವಾದ ಇಂದು ಕೆಯುಡಿಯ ಆಡಳಿತ ಭವನದಿಂದ ಭವ್ಯ ಮೆರವಣಿಗೆಯನ್ನು ಪ್ರಾರಂಭಿಸಲಾಯಿತು. ಮೆರವಣಿಗೆಯನ್ನು ವಚನ ಸಾಹಿತ್ಯಗಳ ಪುಸ್ತಕಗಳನ್ನು ಕುಂಭಮೇಳದಂತೆ ತಲೆ ಮೇಲೆ ಹೊತ್ತುಕೊಂಡು ಸುವರ್ಣ ಮಹೋತ್ಸವದ ಭವನದವರೆಗೆ ಭವ್ಯ ಮೆರವಣಿಗೆಯನ್ನ ನಡೆಯಿತು. ನಾಡಿನ ಮಠಾಧೀಶರು, ವಿದ್ಯಾರ್ಥಿಗಳು, ಉಪನ್ಯಾಸಕರು ಸೇರಿದಂತೆ ಹಲವರು ಉಪಸ್ಥಿತಿಯಿಂದ ಮೆರವಣಿಗೆಯು ಮೆರುಗು ತಂದುಕೊಟ್ಟಿತು. ಬಸವೇಶ್ವರ ಪೀಠದಲ್ಲಿ ಎಲ್ಲ ಮಠಾಧೀಶರು ಹಾಗೂ ಬಸವ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾದ ಬಸವಂತಪ್ಪ ತೋಟದ್ ಸೇರಿ ಬಸವೇಶ್ವರ ಅಧ್ಯಯನ ಪೀಠದಲ್ಲಿರುವ ಬಸವ ಮೂರ್ತಿಗೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ Professor KB Gudsi, Doctor CM Kundgol, Doctor Veeranna Rajur ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಬದುಕಿದರೆ ನಿನ್ನಂತೆ ಬದುಕಬೇಕು ಬಸವ ಬಸವ. ಯುಗ ಯುಗಕ್ಕೂ ಬೆಳಕಾಗಿ ಬೆಳಗಿ ಹೋದೆ ಈ ಜಗವ, ಈ ಜಗವ. ಮಾದಿಗರ ಹರಳಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಎಲ್ಲರೂ ನಿನ್ನವರೆಂದೇ ಬಸವ ಮಹಾ ಮಾನವ. ಬದುಕಿದರೆ ನಿನ್ನಂತೆ ಬದುಕಬೇಕು ಬಸವ ಬಸವ. ಜಾತಿಗಳೆಲ್ಲ ಕುಲಮತವೆಲ್ಲ ನಾವೇ ಸೃಷ್ಟಿಸಿದ ಒಡಕುಗಳು. ಮೇಲು ಕೀಳು ಭೇದಗಳೆಲ್ಲ ಮನುಜ ಮಾಡಿರುವ ಕೆಡಕುಗಳು. ಒಡಕು ಕೆಡಕುಗಳ ಹೊಡೆದೋಡಿಸಲು, ಮುರಿದ ಮನಸ್ಸು ಮನಸ್ಸುಗಳ ಒಂದಾಗಿಸಲು ಬಂದೆಯ ಬಸವಣ್ಣ, ಬಸವಣ್ಣ. ದಯವೇ ಧರ್ಮದ ಮೂಲವು ಎಂದೇ ಬರೆದ ಹಾಗೆ ನೀ ಬದುಕಿ ಹೋದೆ. ಕರುಣಾಸಾಗರ ಬಸವ, ನೀಡಿದೆ ನಮಗೆ ಅರಿವ. ನಿನ್ನ ಅರಿತವ ಗೆಲುವ, ನಿನ್ನ ಅರಿತವ ಗೆಲುವ, ನಿನ್ನ ಅರಿತವ ಗೆಲುವ ಬಸವ, ನಿನ್ನ ಅರಿತವ ಗೆಲುವ. ಬದುಕಿದರೆ ನಿನ್ನಂತೆ ಬದುಕಬೇಕು ಬಸವ, ಬಸವ. ಬದುಕಿಗೆ ಭಕ್ತಿರಸ, ಕಾಯಕ ಕೈಲಾಸ ಎಂದು ನೀ ನುಡಿದೆ ವಚನಗಳ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.